Sir, Avanirabekittu ಸಿನಿಮಾದಲ್ಲಿ ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀರಾ. ಒಳ್ಳೆಯ ಒಂದು ಸಂಗೀತ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿರೋದು ಹೆಮ್ಮೆ ವಿಚಾರ ಸರ್. ನಿಮ್ಮ ಹಾಡು ಟ್ರೆಂಡಿಂಗ್ ಅಲ್ಲಿ ಇದೆ.
Thank you.
ವಿ ಪಿ ಸರ್ ಹಾಡು ಸಖತ್ತಾಗಿದೆ, ಕೇಳ್ತಾ ಇದ್ರೆ ಕೇಳೋಣ ಅನ್ಸುತ್ತೆ. ನಿಮ್ಮ ರಿಯಾಕ್ಷನ್ ಸರ್?
ಅದೇ ಸಕ್ಸಸ್ಸು ಟೇಸ್ಟ್ ಗುಡ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಚೆನ್ನಾಗಿ ಬಂದಿದೆ ಹಾಡು. What we put what what the effort we put, ಅದಕ್ಕೊಂದು ರಿಸಲ್ಟ್ ಸಿಕ್ಕಿದೆ.
ಹ್ಮ್
ಆ್ಯಕ್ಚುಲಿ ನಮಗೂ ಈ ಸರ್ಪ್ರೈಸೇ, one point five million keep running, this is huge actually. So ಜನ ಹಾಡನ್ನ ಇಷ್ಟು ಚೆನ್ನಾಗಿ ಒಪ್ಕೊಂಡಿದ್ದಾರೆ. ಎರಡನೇ ಹಾಡು ಕೂಡ ಪ್ರಶಂಸೆಗೆ ಒಳಗಾಗ್ತಾ ಇದೆ, ಅಂದರೆ it's also running good.
ಹ್ಮ್ ಹ್ಮ್
ಅದೇ ಸಿನಿಮಾಗೆ, ಹೊಸ ಸಿನಿಮಾಗೆ ಒಂದು ಹಾಡು ಗೆದ್ದರೆ ಸಿನಿಮಾಗೆ ತುಂಬ ಒಳ್ಳೆ ಪ್ಲಸ್ಸು, ತುಂಬ ಗೆಲುವಿಗೆ ಅದು ಮುನ್ನುಡಿ ಇದ್ದಂಗೆ.
ಹ್ಮ್
So we are expecting a victory. ಹಾಡನ್ನ ಗೆಲ್ಲಿಸ್ದಂಗೆ ಹಿಂಗೆ ದಯವಿಟ್ಟು ಸಿನಿಮಾನ ಗೆಲ್ಲಿಸ್ಬಿಟ್ರೆ ಅಷ್ಟೇ.
ಹ್ಮ್
It taste good, it feels good.
ಹೇಗಿತ್ತು ಸರ್ ಫುಲ್ ಜರ್ನಿ? ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಈ avanirabekittu journey.
ಏನು Journey ಅದೇ ಥ್ರೂ ನಮ್ಮ director Ashok sir, we are like friends, ಅಂದರೆ ಅವ್ರು senior, but still like two thousand seventeen ಏಯ್ಟೀನಿಂದ I was with him.
ಹ್ಮ್ hmm
We are keep talking, ನಾವು ಕೆಲಸದ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ ಇದ್ದೋ.
ಹ್ಮ್
ಅದೇ ಬೇರೆ ಬೇರೆ ವರ್ಕ್ಗಳಿಗೆ ಅಂತ ಮೀಟ್ ಆಗ್ತಾ ಇದ್ದೋ. Then one fine day he came with idea that avanirabekittu.
Hmm
He's so energetic, so good actually. Director how well he will in inspire a musician, ಅಷ್ಟು ಚೆನ್ನಾಗಿ ಹಾಡು ಬರುತ್ತೆ.
ಹ್ಮ್
ಸೊ ಹಾಡು ಚೆನ್ನಾಗಿ ಬಂದಿದೆ. ಅಂದರೆ ಅದೇ ಥ್ರೂ ಔಟ್ ನಮ್ಮದು ಡಿಸ್ಕಷನ್ ಆಗ್ತಾಯಿತ್ತು. ಒಂದು ವರ್ಷನ್ ಸಾಂಗ್ಸ್ ಆಯಿತು, ಮತ್ತು ಶೂಟು, ಮತ್ತು ಅಗೇನ್ ರೀ ವರ್ಕ್ ಆಯಿತು.
ಹ್ಮ್
ಲೈವ್ ಇನ್ಸ್ಟ್ರೂಮೆಂಟ್ ಜಾಸ್ತಿ ಬಳಸಿದ್ದೀವಿ, ಎಲ್ಲ ಲೈವ್ ಥ್ರೂ ಹೋಗಿದ್ದೀವಿ.
ಹ್ಮ್
So that's what made a song weight ಚೆನ್ನಾಗಿದೆ. ನಮ್ಮ ಟೀಮ್ ಚೆನ್ನಾಗಿದೆ, ಟೆಕ್ನಿಕಲ್ ಟೀಮ್, ನಿತಿನ್ ಅಂತ ನಮ್ಮ ಪ್ರೋಗ್ರಾಮರು, ಮತ್ತು ಸಜಯ್ ಮಿಕ್ಸಿಂಗ್ ಮಾಡಿದ್ದು, ವಿನು ಮನಸ್ಸು. So our team is good. So ಒಂದು ಒಳ್ಳೆ ಕ್ವಾಲಿಟಿಯಾಗಿ ಒಂದು ಔಟ್ಪುಟ್ ಕೊಟ್ಟಿದ್ದೀವಿ. ಸೊ ಜನ ಒಪ್ಕೊಂಡಿದ್ದಾರೆ.
ಹ್ಮ್
ಸೊ ಮುಂದಕ್ಕೂ ಇದೇ ಥರ ವರ್ಕ್ ಮಾಡೋ ಇಂಟೆನ್ಷನ್ ಇದೆ.
ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನನ್ನ ಹೆಸರು ಲೋಕಿತ್ ಅವಸ್ಯ. ನಾನು ಸತತವಾಗಿ ಸಕ್ರಿಯವಾಗಿ ಇತ್ತೀಚೆಗೆ ಸಿನಿಮಾಗಳಲ್ಲಿ ಸಿನಿಮಾ ಸಂಗೀತ ನಿರ್ದೇಶನ ಮಾಡ್ತಾ ಇದ್ದೀನಿ. ಇದು ಹಿಟ್ಟಾಗಿದೆ, ಇನ್ನು ಮುಂದಕ್ಕೆ ತುಂಬ ಹಿಟ್ ಹಾಡುಗಳನ್ನ ಕೊಡ್ತೀನಿ ಅಷ್ಟೆ.
ಹ್ಮ್ ಈ ಸಿನಿಮಾ ನಾವ್ ಯಾಕೆ ನೋಡ್ಬೇಕು ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು?
ಸಿನಿಮಾನ ಜನ ಏನಕ್ಕೆ ನೋಡ್ತಾರೆ?
ಮನರಂಜನೆ ಆಗುತ್ತೆ ಅಂದ್ರು ಈ ಸಿನಿಮಾನ ಎಕ್ಸಾಕ್ಟ್ ಏನ್?
ಎಂಟರ್ಟೈನ್ಮೆಂಟ್ಗೋಸ್ಕರ. ಈ ಸಿನಿಮಾದಲ್ಲೂ ಅದೇ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಮನರಂಜನೆ ಇದೆ, ಒಂದು ಕಂಪ್ಲೀಟ್ಲಿ ಪೈಸಾ ವಸೂಲ್ ಸಿನಿಮಾ. ಅಂದರೆ ನಿಮಗೆ ಒಂದು ಹೊಸತನ, ಈ ಕರೆಂಟ್ ಅಫೇರ್ಸ್ ಏನು ನಡೀತಾ ಇದೆ ಅದ್ರ ಬಗ್ಗೆ ಒಂದು ಒಳ್ಳೆ ಒಂದು ಹಿಂಟ್ ಇಟ್ಕೊಂಡು ಡೈರೆಕ್ಟರ್ ತುಂಬ ಚೆನ್ನಾಗಿ ಕತೆ ಹೆಣೆದಿದ್ದಾರೆ. ನಮ್ಮ hero heroine performance everything is so good. Entertainment hundred percent we are sure entertainment ಸಿಗುತ್ತೆ. ಮ್ಯೂಸಿಕ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ, ಬ್ಯಾಕ್ಗ್ರೌಂಡ್ ಆಗಲಿ ಸಾಂಗ್ಸ್ ಆಗಲಿ, you will gonna love it. So relax ಬೇಕಂದರೆ two hours just come to the theatre. Twenty seventh it's going to be releasing.
Okay, ಇನ್ನೊಂದ್ಸತಿ ಹೇಳ್ಬಿಡಿ ಸರ್, ಎಲ್ಲ ಥಿಯೇಟರ್ಲೇ ಬಂದು ಸಿನಿಮಾ ನೋಡ್ಬೇಕು.
ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನಾವು ನಿಮ್ಮನ್ನ ನಿರಾಶೆ ಮಾಡಲ್ಲ. ನಿರಾಶೆ ಆಗಿರ್ಬೋದು ಕೆಲವೊಂದು ಸಿನಿಮಾಗಳಿಂದ, ಬಟ್ ನಿರಾಶೆ ಮಾಡಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, will gonna love it. So ಈ ಟ್ವೆಂಟಿ ಸೆವೆಂತು ನಮ್ಮ avanirabekittu cinema ಎಲ್ಲರ ಮುಂದೆ ಬರ್ತಿದೆ. Encourage us. Thank you, thank you.
Yes sir, thank you so much and all the best sir. Thank you sir.